ಮಾಂಸಾಹಾರ ಪ್ರಿಯರೇ, ನಿಮಗೆ ಮಂಗಳೂರು ಶೈಲಿಯ ಸಾಂಪ್ರದಾಯಿಕ ಅಡುಗೆಯನ್ನು ಸವಿಯಬೇಕಾ ಅಥವಾ ಮಂಡ್ಯ ನಾಟಿ ಸ್ಟೈಲ್ ಸಾಂಪ್ರದಾಯಿಕ ಅಡುಗೆಯನ್ನು ಸವಿಯಲು ನೀವು ಇಷ್ಟಪಡುತ್ತೀರಾ? ಹಾಗಾದರೆ ಮಂಡ್ಯ ಅಥವಾ ಮಂಗಳೂರಿಗೆ ಹೋಗಬೇಕಂತೇನಿಲ್ಲ. ನೀವು ಪಾಪರೆಡ್ಡಿಪಾಳ್ಯ ಆಲದಮರ ಸ್ಟಾಪ್ ಹತ್ತಿರ ಇರುವ ಮಂಗಳೂರು ಟು ಮಂಡ್ಯ ನಾಟಿ ಅಡ್ಡ .ಇನ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಮ್ಮೆ ಭೇಟಿ ಕೊಟ್ಟರೆ ಸಾಕು, ಆ ಅಡುಗೆ ರುಚಿಯು ನಿಮ್ಮನ್ನು ಮತ್ತೆ ಬರುವಂತೆ ಮಾಡುತ್ತದೆ ಎಂಬುದು ಖಚಿತ. ಹೌದು, ಬೆಂಗಳೂರಿನ ಆಲದ ಮರ ಸ್ಟಾಪ್ ಪಾಪರೆಡ್ಡಿಪಾಳ್ಯದಲ್ಲಿ ಬೆಂಗಳೂರು ಟು ಮಂಡ್ಯ ನಾಟಿ ಅಡ್ಡ ಎಂಬ ನೂತನ ಸಾಂಪ್ರದಾಯಿಕ ಶೈಲಿಯ ಮಾಂಸಾಹಾರಿ ಹೋಟೆಲ್ ಉದ್ಘಾಟನೆಯಾಗಿದೆ. ಕಾಮಿಡಿ ಕಿಲಾಡಿ ಖ್ಯಾತಿಯ ಶ್ರೀ ರಾಕೇಶ್ ಪೂಜಾರಿರವರು ಟೇಪ್ ಕಟ್ ಮಾಡುವುದರ ಮೂಲಕ ಮಂಗಳೂರು ಟು ಮಂಡ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಒಗ್ಗರಣೆ ಡಬ್ಬಿ ಖ್ಯಾತಿಯ ಶ್ರೀ ಮುರಳಿರವರು, ಹೊಸಕೆರೆಹಳ್ಳಿ ಅಡುಗೆ ಗುತ್ತಿಗೆದಾರರಾದ ಶ್ರೀ ಚಂದ್ರಪ್ಪ, ಉದ್ಯಮಿಗಳಾದ ಎ ಟಿ ಸೋಮಶೇಖರ್, ತ್ಯಾಗರಾಜನಗರ ಅಡುಗೆ ಗುತ್ತಿಗೆದಾರರಾದ ಶ್ರೀ ರಾಮ ಲಕ್ಷ್ಮಣ್ರವರು ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
ಒಳ್ಳೆ ಹೋಟ್ಲು. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಳ್ಳೆ ಹೋಟ್ಲು ಹುಡ್ಕೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ರಸ್ತೆಯಲ್ಲಿ ಒಂದು ಐದೈದು ಹೋಟ್ಲು ಇರುತ್ತೆ, ಆರಾರು ಹೋಟ್ಲು ಇರುತ್ತೆ, ಎಂಟೆಂಟು ಹೋಟ್ಲು ಇರುತ್ತೆ. ಅಂದರೆ ಕೆಲವು ಆರೋಗ್ಯಕರವಲ್ಲದಂತಹ ವಸ್ತುಗಳನ್ನ ಯೂಸ್ ಮಾಡಿ ರುಚಿ ಬರಬೇಕು ಅಂತೇಳಿ ಎಲ್ಲರೂ ಪ್ರಯತ್ನ ಪಡ್ತಾ ಇರೋವಂಥ ಈ ಸಂದರ್ಭದಲ್ಲಿ ಒಂದೊಳ್ಳೆ ಸಾಂಪ್ರದಾಯಿಕ ಶೈಲಿಯ, ಅಂದರೆ ಮಂಡ್ಯದಿಂದ ಮಂಗಳೂರು ತನಕ ಸಿಗುವಂತಹ ವೈವಿಧ್ಯಮಯ ಅಡುಗೆಗಳನ್ನ ಉಣಬಡಿಸುವಂತಹ ಏಕೈಕ ಸ್ಥಳ ನಮ್ಮ ಈ ನಾಟಿ ಅಡ್ಡ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಹೇಳ್ತಾ ಇರೋದಲ್ಲ, ತಿಂದು ಹೇಳ್ತಾ ಇರೋವಂಥದ್ದು. ಒಳ್ಳೆಯ ಒಂದು ಬೋಟಿ ಗೊಜ್ಜಿದೆ, ಇದ್ಕಿದ ಬೇಳೆ ಹಾಕಿ ಬೋಟಿ ಗೊಜ್ಜು ಮಾಡಿದರು. ಒಳ್ಳೆಯ ಒಂದು ಚಿಕನ್ ಬಿರಿಯಾನಿ ಮಾಡಿದರು. ಆಮೇಲೆ ಡ್ರಮ್ ಸ್ಟಿಕ್ಕನ್ನು, ಅಂದರೆ ನುಗ್ಗೆಕಾಯಿನ ಬಳಸಿ ಒಳ್ಳೆಯ ಒಂದು ಗುಂಟೂರು ಚಿಕನನ್ನು ಮಾಡಿದರು. ಆಮೇಲೆ ಒಳ್ಳೆಯ ಒಂದು ಫಿಶನ್ನು ಮಾಡಿದರು. ಅಂದರೆ ನಿಮಗೆ ಇಲ್ಲಿ ಬಂತು ಅಂತ ಹೇಳಿದ್ರೆ ಬಿಸಿ ಬಿಸಿ ಮುದ್ದೆಯ ಜೊತೆಗೆ ಒಳ್ಳೆ ಮಟನ್ ಸಾರು ರೀ, ಕಳೆದೋಗ್ಬಿಡ್ತೀರ, ಅಷ್ಟೊಂದು ಅದ್ಭುತವಾಗಿರುವಂಥ ಮಟನ್ ಸಾರು ಇವೆಲ್ಲ ಮಾಡಿದ್ದಾರೆ. ಜೊತೆಗೆ ಭಾನುವಾರದಿಂದ, ಅಂದರೆ ನಾಳಿದ್ದಿಂದ ಜನವರಿ 14ನೇ 15ನೇ ತಾರೀಕು ತನಕ ಬೆಳಗ್ಗೆ 7 ಗಂಟೆಗೆ ಬಂದು ಯಾರಾದರೂ 2 ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಫ್ರೀ ಬೇರೆ ಕೊಡ್ತಾಯಿದ್ದಾರೆ. ವೈವಿಧ್ಯಮಯ ಅಡುಗೆಗೆ, ರುಚಿಕರವಾದಂಥ ಅಡುಗೆಗೆ, ಆರೋಗ್ಯಕರವಾದಂತಹ ಅಡುಗೆಗೆ ನಮ್ಮ ಪಾಪರೆಡ್ಡಿ ಪಾಳ್ಯ ನಾಗರಬಾವಿ ರೋಡ್ನಲ್ಲಿದೆ. ಆ ಪಾಪರೆಡ್ಡಿ ಪಾಳ್ಯದಲ್ಲಿ ಒಂದು ನಾಟಿ ಅಡ್ಡವನ್ನು ಶುರು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ವ್ಯಾಲ್ಯೂ ಫಾರ್ ಮನಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಒಂದ್ಸರಿ ಬನ್ನಿ, ಟೇಸ್ಟ್ ಮಾಡಿ, ಮಜಾ ಮಾಡಿ.
ನನ್ನ ಹೆಸರು ಮಹಾಬಲೇಶ್ವರ್ ಅಂತ. ಹೆಚ್ಚಾಗಿ ವೆಜಿಟೇರಿಯನ್ ಹೋಟ್ಲ್ ಮಾಡ್ತಾಯಿದ್ದೇವೆ. ಈಗ ಸ್ಪೆಷಲಾಗಿ ನಾನ್ ವೆಜ್ ಹೋಟ್ಲ್ ಓಪನ್ ಮಾಡ್ತಾಯಿದ್ದೇವೆ, ಮಂಗಳೂರು ಟು ಮಂಡ್ಯ ಅಂತ. ಇಲ್ಲಿ ಎಲ್ಲ ಥರದ ಮಂಗಳೂರಿಂದ ಮಂಡ್ಯದ ತನಕ ಏನೇನು ಐಟಮ್ಗಳು ಸಿಗ್ತದೆ ಎಲ್ಲ ನಾಟಿ ಸ್ಟೈಲಲ್ಲಿ ಕೊಡ್ತಾ ಇದ್ದೇವೆ. ಉತ್ತಮವಾದ ಫಿಶ್ಗಳು ಮತ್ತು ಫಿಶ್ ಫ್ರೈಗಳು, ತವಾ ಫ್ರೈ, ಆಯಿಲ್ ಫ್ರೈಗಳಲ್ಲಿ ಮಾಡೋದು, ಈ ಥರ ಫ್ರೈಗಳನ್ನೆಲ್ಲ ಕೊಡ್ತಾ ಇದ್ದೇವೆ. ಮತ್ತು ಕೊಂಬೋಗಳಿದೆ, chicken combo, mutton combo, fish combo ಅಂತ ಇದೆ. ಆ ಥರ ಇದೆಲ್ಲ ಕೊಡ್ತಾ ಇದ್ದೇವೆ ಫುಡ್ಗಳನ್ನ. ಮತ್ತು ನಾಟಿ ಸ್ಟೈಲಲ್ಲಿ ಬೋಟಿ ಗೊಜ್ಜು, ಗುಂಟೂರು ಡೊಮೆಸ್ಟಿಕ್ ಚಿಕನ್ ಅಂತ ಒಂದು ಮಾಡ್ತಾಯಿದ್ದೇವೆ ಸ್ಪೆಷಲಾಗಿ. ಮತ್ತು ಇಲ್ಲಿನ ವಿಶೇಷ ಏನಂದರೆ ನಾವೇ ತಯಾರು ಮಾಡಿದಂಥ ಪೌಡ್ರಿಂದ ಎಲ್ಲ ಐಟಮ್ಗಳನ್ನು ಮಾಡ್ತಾಯಿದ್ದೇವೆ.
ಯಾರ್ಯಾರು ಗೆಸ್ಟ್ಗಳು ಬಂದಿದ್ರು ಸರ್?
ಇವತ್ತು ಮುರಳಿ ಸರ್ ಬಂದಿದ್ದಾರೆ, ಹಾಗೆ ಕೊಮಳಿ ಕಿಲಾಡಿಯಿಂದ ರಾಕೇಶ್ ಪೂಜಾರಿ ಅವರು ಬಂದಿದ್ದಾರೆ, ಚಂದ್ರಪ್ಪ ಅವರು ಬಂದಿದ್ದಾರೆ, ಅಡಿಗೆ ಗುತ್ತಿಗೆದಾರರವರು ಹೊಸಕೆರೆಹಳ್ಳಿ ಚಂದ್ರಪ್ಪ ಅಂತ ಅವರು ಬಂದೋಗಿದ್ದಾರೆ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಗ್ರಾಹಕರಿಗೆ
ಗ್ರಾಹಕರಿಗೆ ಏನಂದರೆ ಇಲ್ಲಿ ನಿಮಗೆ ಫ್ಯಾಮಿಲಿ ಕುಟುಂಬ ಸಮೇತರಾಗಿ ಬಂದಂಥ ತಿನ್ನುವಂಥ ಜಾಗ ಇದು. ಹೆಚ್ಚಿನ ಟೇಬಲ್ಗಳಿದೆ, ಯಾವುದೇ ತೊಂದರೆ ಇಲ್ಲ, ಯಾವ ಟೈಮಲ್ಲಿ ಬಂದರೂ ತಗೊಳ್ಬೋದು. ಮತ್ತು ಇದರಲ್ಲಿ ಏನಂದರೆ ಸಂಡೇ ನಾವು ಮಾರ್ನಿಂಗೇ ಓಪನ್ ಮಾಡ್ತೇವೆ, ಸಂಡೇ ಮಾತ್ರ. ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೆ ಎಲ್ಲ ಕಾಲು ಸೂಪು, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಹಾಗೆ ತಟ್ಟೆ ಇಡ್ಲಿ, ನೀರು ದೋಸೆ, ಈ ಥರ ಐಟಮ್ಗಳೆಲ್ಲ ಕೊಡ್ತಾಯಿದ್ದೇವೆ.
ಸರ್, ಬಿರಿಯಾನಿ ಅಂದ್ರೇ ಹೊಸಕೋಟೆ ಅನ್ನೋ ಥರ ಇದು ಮಾಡ್ತಾರೆ.
ಹೌದು
ಇಲ್ಲಿ ಯಾವ ಥರ ಟೇಸ್ಟ್ ಬರ್ಬೋದು ಸರ್? ಆ ಒಂದು ಇದನ್ನ ಮ್ಯಾಚ್ ಆಗುತ್ತೆ ಸರ್?
ಹೌದು, ಅದಕ್ಕಿಂತ ನಾವು ಅಪ್ಪರಲ್ಲಿ ಮ್ಯಾಚ್ ಮಾಡಬೇಕಂತಲೇ ಬಂದಿದ್ದೇವೆ. ಯಾಕಂದರೆ ಈಗ ಎಲ್ಲ ಕಡೆ ಕಾಂಪಿಟೇಷನ್ ಇರೋದ್ರಿಂದ ಮುಖ್ಯವಾಗಿ ಟೇಸ್ಟೇ ಮುಖ್ಯವಾಗಿರ್ತದೆ ಇಲ್ಲಿಗ. ಅದರಿಂದ ನಾಟಿ ಸ್ಟೈಲಲ್ಲಿ ನಾವು ಉತ್ತಮವಾದ ಗ್ರಾಹಕರಿಗೆ ಕೊಡಬೇಕಂತಲೇ ಮಾಡ್ಕೊಂಡಿದ್ದೀವಿ.
ಸರ್, ಟೇಸ್ಟ್ ವಿಷಯದಲ್ಲಿ ಬಂದರೆ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಲ್ಲಿ ಸ್ವಲ್ಪ ಆರೋಗ್ಯ ಇದನ್ನು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ನಾವೆಲ್ಲ ನಾಟಿ ಸ್ಟೈಲ್ ಅಂದರೆ ಮೇಲೆ ನಾಟಿ ನಾವೇ ಇಲ್ಲಿ ಪ್ರಿಪರೇಷನ್, ಬೆಳ್ಳುಳ್ಳಿ, ಶುಂಠಿ, ಚಿಲ್ಲಿಗಳನ್ನೆಲ್ಲ ನಾವೇ ರೆಡಿ ಮಾಡಿಕೊಂಡು ಪ್ರಿಪರೇಷನ್ ಮಾಡಿ ಕೊಡ್ತಾಯಿದ್ದೇವೆ.
ಏನು ಸ್ಪೆಷಲ್ ಐಟಮ್ ಸರ್?
ಸ್ಪೆಷಲಲ್ಲಿ ನಾವು ಮಂಗಳೂರು ಸ್ಟೈಲಲ್ಲಿ ಫಿಶ್ಗಳು, ನಾಟಿ ಸ್ಟೈಲಲ್ಲಿ ಬೋಟಿ ಗೊಜ್ಜು, ಆಮೇಲೆ ಗುಂಟೂರು ಚಿಕನ್ ಅಂತ ಮಾಡ್ತಾಯಿದ್ದೇವೆ. ಅದರಲ್ಲಿ ನುಗ್ಗೆಕಾಯಿ ಹಾಕಿ ಮಾಡ್ತಾಯಿದ್ದೇವೆ ಸ್ಪೆಷಲಾಗಿ. ಅದೆಲ್ಲ ಯಾವ ಕಡೆಯೂ ಸಿಗ್ತಾ ಇಲ್ಲ, ಆ ಥರ ಒಂದು ಫುಡ್ ಮಾಡ್ತಾಯಿದ್ದೇವೆ. ಆಫರ್ಸ್ಗಳಂದರೆ ನಾವೀಗ ಜನವರಿ 15ನೇ ತಾರೀಕಿನ ತನಕ 2 ಬಿರಿಯಾನಿ ತೊಗೊಂಡ್ರೆ ಒಂದು ಉಚಿತವಾಗಿ ಕೊಡ್ತಾಯಿದ್ದೇವೆ. ಆ ಥರ ಆಫರ್ ಕೊಡ್ತಾಯಿದ್ದೇವೆ.
ಕಾಂಬೋಗಳೆಲ್ಲ ಯಾವ ಥರ ಇದೆ ಸರ್?
ಕಾಂಬೋಗಳಲ್ಲಿ ಈಗ ನಾವು ಮಿನು ರೇಟ್ಗಿಂತ ಒಂದು 40% ಡಿಸ್ಕೌಂಟಲ್ಲಿ ಕೊಡ್ತಾಯಿದ್ದೇವೆ. 9 ಈ ದಿನದಿಂದ ಮತ್ತು ಜನವರಿ 15ನೇ ತನಕ.
ನನ್ನ ಹೆಸರು ವೆಂಕಟೇಶ್ ಅಂತ, ಮಂಡ್ಯ ಡಿಸ್ಟಿಕ್ಕು, ಅಲ್ಗೂರು ಹೋಬಳಿ. ನಾನೀಗ ಸಾಧಾರಣ ಒಬ್ಬ ಮನುಷ್ಯನಾಗಿ ನಾನು ಒಂದು ಚಿಕ್ಕತನದಿಂದ ನಾನು ಚಿಕ್ಕ ಐಟಮ್ ಟ್ರಯಲ್ನ ಮಾಡೋಕ್ಕೆ ನನಗೆ ಇಷ್ಟಪಡ್ತಾ ಇದೆ. ನಾನು ಒಂದು ಸ್ವಲ್ಪ ಕಾಲ್ಗೆ ಚಿಕನ್ ತೊಗೊಬರೋದು, ರೆಡಿ ಮಾಡೋದು, ಅದು ರೆಡಿ ಮಾಡೋದು, ನನಗೆ ಅದೇ ನನ್ನ ಸುಮಾರು ಇಲ್ಲ ಅಂದರೆ 12 ವರ್ಷ ನನಗೆ ಅದೇ ಹುಚ್ಚುತನ. ಯಾವ್ದಾರು ಮನೇಲಿ ಫಂಕ್ಷನ್ ನಡೀತಾರೆ, ನಾನು ರೆಡಿ ಮಾಡ್ತೀನಿ, ನಾನು ರೆಡಿ ಮಾಡ್ತೀನಿ ಅನ್ನೋದು ನನ್ನ ಹುಚ್ಚುತನ ಜಾಸ್ತಿ. ಅದು ಅದು ತೊಗೊಬರೋದು, ಇದು ತೊಗೊಬರೋದು, ಏನೋ ಒಂದು ಮಸಾಲೆ ಹಾಕಿ ರೆಡಿ ಮಾಡೋದು, ಚೆನ್ನಾಗಿಲ್ಲ ಮತ್ತು ಅದನ್ನು ರಿಫೈ ಮಾಡೋದು, ಅದು ನನ್ನ ಹುಚ್ಚುತನಾಗಿ ಮಾಡ್ತದೆ. ಅದು ಮಾಡ್ತಾ ಮಾಡ್ತಾ ಈಗ ಸುಮಾರು ಕಡೆ ನಂದು ಓನ್ ಮಸಾಲಾಗಿ ನಾವು ರೆಡಿ ಮಾಡೋಕ್ಕೆ ಮಾಡ್ತಾಯಿದ್ದೀವಿ. ಈಗ ಇಲ್ಲಿ ಮಂಗಳೂರು ಟು ಮಂಡ್ಯದಲ್ಲಿ ನಮ್ಮ ಸ್ನೇಹಿತರು ಓಪನ್ ಮಾಡಿದಾಗ ನಮಗೊಂದು ಇಲ್ಲಿ ಒಂದು ವೇದಿಕೆ ಒಂದು ಅವಕಾಶ ಕೊಟ್ಟರು. ಬಂದು ನೋಡಿ ಮಾಡಿ ಟ್ರಯಲ್ ಮಾಡಿ ನೋಡಿ, ನಿಮ್ಮ ಮಸಾಲೆ ನಮಗೂ ಒಂದು ಇಲ್ಲಿ ಪರಿಚಯಿಸ್ರಿ, ಯಾಕೆ ನಿಮ್ಮ ನಾಟಿ ಸ್ಟೈಲ್ ಫುಡ್ಡು ಥರ ಇದೆ, ನಾಟಿ ಸ್ಟೈಲ್ ಅವೆಲ್ಲ ನಿಮ್ಮ ಕಡೆ ಎಲ್ಲ ಸುಮಾರು ಕಡೆ ಪರಿಚಯ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ಹೋಟ್ಲು ಕೂಡ ಓಪನ್ ಆಗಿದೆ, ಬಂದು ಸ್ವಲ್ಪ ಟ್ರಯಲ್ ಕೊಡಿ, ನಮ್ಮದೇ ಮಸಾಲೆ ಯೂಸ್ ಮಾಡೋಣ ಅಂತ ಎಲ್ಲ ಹೇಳಿದ್ರು. ಸರಿ ಸರ್ ಬರ್ತೀನಿ ಅಂತ ಹೇಳೋದಕ್ಕೆ ನಾನು ಬಂದು ಈಗ ಪ್ರತಿಯೊಂದು ಕೂಡ ಐಟಮ್ನ ನಾನು ಇಲ್ಲಿ ಸ್ಪೆಷಲ್ ಅಂದರೆ ಇಲ್ಲಿ ಬೋಟಿ ಗೊಜ್ಜು ಅಂತ, ಬೋಟಿ ಗೊಜ್ಜು ಅಂದರೆ ಇದಕ್ಕೆ ಬೆಳೆಗೆ ಹಾಕೋದು ಬೋಟಿ ಗೊಜ್ಜು ಸಿಗುತ್ತೆ, ಕಡಲೆಕಾಳು ಹಾಕಿರೋದು ಬೋಟಿ ಗೊಜ್ಜು ಸಿಗುತ್ತೆ, ಅಂದರೆ ವಾರದಲ್ಲಿ 3 ಥರ ಏನಾಗುತ್ತೆ, ಅದು ಒಂದು ಬೋಟಿ ಗೊಜ್ಜು ನಾಟಿ ಸ್ಟೈಲಲ್ಲಿ ಇಲ್ಲಿ ಚೇಂಜ್ ಆಗುತ್ತೆ. ಮತ್ತು ಬಿರಿಯಾನಿ ಇದೆ, ಮಟನ್ ಬಿರಿಯಾನಿ ಇದೆ, ಚಿಕನ್ ಬಿರಿಯಾನಿ ಇದೆ. ಮತ್ತು ಇಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಡ್ರಮ್ ಸ್ಟಿಕ್ ಚಿಕನ್, ಇದು drum stick chicken, Guntur chicken ಅಂತ ಇದೆ, ಸ್ಪೈಸಿ ಆಗಿರುತ್ತೆ. ಇದು ಎಸ್ಪೆಷಲಿ ಈಗ ಎಲ್ಲ ಕಡೆ chicken, normal chicken fry ಅಂದರೆ ನಾರ್ಮಲ್ ಎಲ್ಲ ಇರುತ್ತೆ. ನಮ್ಮಲ್ಲಿ ಒಂದು ಇಲ್ಲ ಅಂದರೆ ಒಂದು 8 ಥರ ಚಿಕನ್ ಫ್ರೈ ಇಲ್ಲಿ ಸಿಗುತ್ತೆ ಸರ್. ಇಲ್ಲಿ ಮಟನ್ ಫ್ರೈ ಆಗ್ಬೋದು, ಚಿಕನ್ ಫ್ರೈ ಆಗ್ಬೋದು, ಕಬಾಬ್ ಇರ್ಬೋದು, ಲಾಲಿಪಾಪ್ ಆಗ್ಬೋದು.
ಸರ್, ಇಂಗ್ರೀಡಿಯೆಂಟ್ಸ್ಗಳಾಗಲಿ ಅಥವಾ ಪದಾರ್ಥಗಳಾಗಲಿ ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಇದು ಮಾಡ್ತಾರೆ. ಒಂದು ಆರೋಗ್ಯಕರ.
ಸರ್, ನಮ್ಮದೆಲ್ಲ ಆರೋಗ್ಯಕರವಾಗಿ ಇರ್ತದೆ ಸರ್. ಯಾವುದೇ ಥರದ ನಾವು ಯಾವುದೋ 0% ಯಾವುದೇ ಥರದ ನಾವು ಟೇಸ್ಟಿಂಗ್ ಪೌಡ್ರಾಗಲಿ ಮತ್ತು ಕಲರ್ ಊದ್ಬಿಡೋದಲ್ಲಿ ಯಾವುದೇ ಥರದ ಯಾವುದೂ ಇಲ್ಲ ಸರ್. ಬಂದು ನಾವು ಬಟ್ ಟೇಸ್ಟ್ ನೋಡ್ಕೋಬೋದು. ಅಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಏನೇ ಯಾವ ರೀತಿ ಇದ್ದರೆ. ಕೆಲವರಿಗೆ ಊಟ ಮಾಡ್ತಾರೆ ಕುತ್ತಿಗೆ ಉರಿ ಬರೋದು, ಊಟ ಮತ್ತು ಒತ್ತಡ ವಾಮಿಟ್ ಬರೋದು, ಆ ಥರ ಸಾಧಾರಣ ಎಲ್ಲ ಕಡೆ ಇದೆ ಅದು, ಇಲ್ಲ ಅಂತಲ್ಲ. ನೀವು ಇಲ್ಲಿ ಬಂದು ಊಟ ಮಾಡಿದ್ರೆ ಮತ್ತೆ ಊಟ ಮಾಡಬೇಕಂತ ಆ ಥರ ಅನಿಸ್ತದೆ ಸರ್.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಬಂದು ಇಲ್ಲಿ ಮಂಗಳೂರು ಟು ಮಂಡ್ಯದಲ್ಲಿ ಬಂದು ನಾಟಿ ಸ್ಟೈಲ್ ಥರ ಸೊಗಡು ನೀವು ಬಂದು ಸವಿಬೇಕು ಅನ್ನೋದೇ ನಮ್ಮ ಆಸೆ.
ನನ್ನ ಆತ್ಮೀಯ ಗೆಳೆಯರಾದ ಮಹಾಬಲೇಶ್ವರ ಹಾಗೂ ನಾಗೇಶ್ ಅವರು, ಇವರಿಬ್ಬರು ಸೇರಿಕೊಂಡು ನಾಟಿ ಸ್ಟೈಲ್ ಅಂತ ಒಂದು ಮಾಡಿದ್ದಾರೆ, ಮಂಗಳೂರು ಟು ಮಂಡ್ಯ. ಇದರಲ್ಲಿ ಸ್ಪೆಷಲ್ ಏನಂದರೆ ನಮ್ಮ ಕುಂದಾಪುರ ಸ್ಟೈಲ್. ನಾಟಿ ಅಂದರೆ ಕುಂದಾಪುರ. ನಮಗೆ ಡಿಫ್ರೆಂಟ್ ಇಲ್ಲಿ ಏನೋ ಮಾಡಬೇಕಂತ ಅಂದ್ಕೊಂಡು ಒಂದು ನಾಟಿ ಸ್ಟೈಲ್ ಮಾಡೋಣ ಅಂತ ಅಂದ್ಕೊಂಡಿದ್ದರೆ ನನ್ನ ಒಂದು ಸಲ ಮೀಟ್ ಮಾಡ್ರು. ಆಯಿತು, ಓಕೆ ಮಾಡೋಣ, ಡಿಫ್ರೆಂಟಾಗಿ ಮಾಡೋಣ. ಅದೇ ಬಂಗಡಿ ಫ್ರೈ, ಅದೇ ಆಮೇಲೆ ಡ್ರಮ್ ಸ್ಟಿಕ್ ಅಂತ ಅದು ಹಾಕಿ ಮಾಡ್ತೀವಿ. ಆಮೇಲೆ ಇಲ್ಲಿನ ಸ್ಟೈಲ್ಗಳಂದರೆ ಬಿರಿಯಾನಿ, ಎಲ್ಲರೂ ಬಿರಿಯಾನಿ ಕೊಡ್ತಾರೆ, ಆದರೆ ನಾಟಿ ಸ್ಟೈಲಲ್ಲಿ ಯಾರೂ ಕೊಟ್ಟದ್ದಿಲ್ಲ. ಅದರೊಂದು ಡಿಫ್ರೆಂಟ್ ಕಾನ್ಸೆಪ್ಟು, ಫ್ಯಾಮಿಲಿಗೆ ಅನ್ವಯಿಸೋದಂತೂ ಒಂದು ಬಿರಿಯಾನಿ ಹಾಕುವಂಥದ್ದು ಕಂಟೆಂಟ್ ಬೇರೆ ಇರ್ತದೆ. ನಮ್ಮಲ್ಲಿ ಎಲ್ಲ ಥರದ ಬಿರಿಯಾನಿ ಮಾಡ್ತಾರೆ. ನಮ್ಮ ಹೆಡ್ ಕುಕ್ ಆದ ವೆಂಕಟೇಶ್ ಅವರು ಇದ್ದಾರೆ ಇದರಲ್ಲಿ. ಅವರೇ ತಯಾರಿಸಿದಂಥ ಪೌಡ್ರುಗಳನ್ನ ನಾವು ಇಲ್ಲಿ ಉಪಯೋಗಿಸಿ ನಾವು ಈ ಬಿರಿಯಾನಿ ಮಾಡ್ತೀವಿ. ಯಾವ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಬಿರಿಯಾನಿ. ನಮಗೆ ನಾಟಿ ಸ್ಟೈಲ್ ಅಂದ ತಕ್ಷಣ ಎಲ್ಲರಿಗೂ ಒಂದು ಸಲ ನೋಡಬೇಕು ಅನಿಸ್ತದೆ. ಒಂದು ಸಲ ಅಲ್ಲ, 100% ಇಲ್ಲೂ 100% ನೋಡಬೇಕು. ಆದರೆ ಡಿಫ್ರೆಂಟ್ ಕಾನ್ಸೆಪ್ಟಾಗಿ ನಾವು ಮಾಡ್ತಾಯಿದ್ದೀವಿ. ಅಲ್ಲಿ ಫ್ಯಾಮಿಲಿಗೆ ಅನ್ವಯಿಸೋದು ಇದು ಮಂಗಳೂರು ಟು ಮಂಡ್ಯ.
ಸರ್, ಗ್ರಾಹಕರಾಗಲೇ ಟೇಸ್ಟ್ ನೋಡಿದ್ದಾರೆ ಸ್ವಲ್ಪ ಜನ. ಅಂದರೆ ಏನು ಹೇಳ್ತಾರೆ ಸರ್ ಅದು?
ಗ್ರಾಹಕರೇ ಅಂದರೆ ನಮಗೆ ಇದು ಉದ್ಘಾಟನೆಗೆ ಮುರಳಿ ಅವರು ಬಂದಿದ್ದಾರೆ, ಒಗ್ಗರಣೆ ಡಬ್ಬ ಮುರಳಿ ಅವರು, ಹಾಗೂ ನಮ್ಮ ಕಂಟ್ರಾಕ್ಟ್ ಆದ ಚಂದ್ರಪ್ಪ ಅವರು ಬಂದಿದ್ದಾರೆ. ಹಾಗೆ ಕೆಲವರು ಸುಮಾರು ಜನ, ರಾಕೇಶ್ ಅವರು ಬಂದಿದ್ದಾರೆ, ಕಾಮಿಡಿ ಕಿಲಾಡಿ ಅವರು ತುಂಬ, ಮತ್ತು ಮರಿಸ್ವಾಮಿ ಗೌಡರು ಇದ್ದಾರೆ ನಮ್ಮ ಜೊತೆಲಿ. ತುಂಬ ಜನರು ಇಲ್ಲಿ ಬಂದಿದ್ದಾರೆ, ಸಾಕಷ್ಟು ಜನ ಬಂದಿದ್ದಾರೆ. ಫ್ಯಾಮಿಲಿಗೆ ಅನ್ವಯಿಸೋದು ಮಂಡ್ಯ ಟು ಮಂಗಳೂರು, ಅದು ಸೂಪರಾಗಿ ಕಾನ್ಸೆಪ್ಟು. ಒಂದು ಸಲ ನೀವೆಲ್ಲರೂ ಭೇಟಿ ಕೊಡಬೇಕಾಗಿ ವಿನಂತಿ.